ಹಾಯ್ ಎಲ್ಲ ನಮಸ್ತೆ ಎಲ್ಲರಿಗೂ, welcome to my YouTube channel RVK Studiosಗೆ ಸ್ವಾಗತ ಸುಸ್ವಾಗತ. ನಾನು ಈಗ ಈ ಒಂದು ವಿಡಿಯೋದಲ್ಲಿ ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್, ಕೊಡೋದಕ್ಕೆ ಅಂತ ಬಂದಿರತಕ್ಕಂಥ ಮಾಹಿತಿ, ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, ನಿನ್ನೆ ನಡೆದಂಥ match Champion Trophy 2025 India versus Pakistan. ಈ ಒಂದು ಮ್ಯಾಚ್ ಬಗ್ಗೆ ನಾನು ಆಲ್ರೆಡಿ ಹಿಂದೆ ಯಾವಾಗ ಈ ಒಂದು ಮ್ಯಾಚ್ ನಡೆಯುತ್ತೆ ಅಂತ ಅಪ್ಡೇಟ್ ಕೊಟ್ಟಿದ್ದೆ. ಸೊ ಇದರಲ್ಲಿ ನಾನು ಮುಚ್ಚಿಡೋದು, ದೊಡ್ಡದಾಗೇನೋ ಸರ್ಪ್ರೈಸ್ ಕೊಡೋದು, ಟ್ವಿಸ್ಟ್ ಕೊಡೋದು ಆ ಥರದ್ದೇನೂ ಇಲ್ಲ. Because ಯಾಕೆ ಅಂತಂದರೆ ನಿನ್ನೆ ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಇಂಡಿಯಾ ಪೂರ್ತಿ ಸೆಲೆಬ್ರೇಟ್ ಮಾಡಿರ್ತಕ್ಕಂಥ ವಿಷಯ. ಅಫ್ಕೋರ್ಸ್ ನಿನ್ನೆ ನಡೆದಂಥ ಮ್ಯಾಚಲ್ಲಿ ಇಂಡಿಯಾ ಗೆದ್ದಿದೆ, ಪಾಕಿಸ್ತಾನ್ ಸೋತಿದೆ. ಬಟ್ ಈ ಒಂದು ಮ್ಯಾಚಲ್ಲಿ ನಾನು ನಂಬಿಕೆ ಇಟ್ಟಂಥ ಬ್ಯಾಟ್ಸ್ಮನ್ಗಳು ನಂಬಿಕೆ ಉಳಿಸ್ಕೊಂಡ್ರ ಕಳ್ಕೊಂಡ್ರ, ಅದಾದಮೇಲೆ ಯಾರ್ಯಾರೆಲ್ಲ ಹೈಲೈಟ್ ಆದರು, ಯಾರ್ಯಾರ ಸ್ಕೋರ್ ಬೋರ್ಡ್ ಎಷ್ಟಿದೆ, ಅದಾದಮೇಲೆ ನೆಕ್ಸ್ಟ್ ನಿನ್ನೆ ನಡೆದಂಥ ಮ್ಯಾಚಲ್ಲಿ ಏನೇನು ಹೈಲೈಟು, ಈ ಒಂದು ಹೈಲೈಟ್ಸ್ ಬಗ್ಗೆ ಮಾತಾಡೋದಕ್ಕೆ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರ. ಸೊ ಹಾಗಾಗಿ ಅದಕ್ಕಿಂತ ಮುಂಚೆ ಯಾರಾದರೂ ನೀವು ಹೊಸದಾಗಿ ಈ ಒಂದು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ನೆಕ್ಸ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಿನ್ನೆ ನಡೆದಂಥ match Champion Trophy 2025 India versus Pakistan. ಇಡೀ ಇಂಡಿಯಾದಲ್ಲಿ ಅಷ್ಟೇ ಅಲ್ಲ, ಆಲ್ಮೋಸ್ಟ್ ಓವರ್ ಆಲ್ ಈ ಒಂದು ಕ್ರಿಕೆಟ್ ಯೂನಿವರ್ಸ್ ಎಲ್ಲೆಲ್ಲಿದೆ, ಈ ಒಂದು ಯೂನಿವರ್ಸಲ್ಲಿ ಎಲ್ಲ ಕಡೆ ಅತಿ ಹೆಚ್ಚು ಟ್ರೆಂಡಿಂಗು, ಅತಿ ಹೆಚ್ಚು TRP, ಅತಿ ಹೆಚ್ಚು ಬೇಡಿಕೆ, ಅತಿ ಹೆಚ್ಚು ಮಾರ್ಕೆಟಲ್ಲಿರ್ತಕ್ಕಂಥ ಒಂದು ಮ್ಯಾಚ್ ಅಂದರೆ ಅದು ಇಂಡಿಯಾ ವರ್ಸಸ್ ಪಾಕಿಸ್ತಾನ್. ನಮ್ಮ ಭಾರತದಲ್ಲಿ ನಡೀತಕ್ಕಂಥ ಮ್ಯಾಚಿಗೆ ನಾವು ಬರೋದಾದರೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಯಾವ ರೀತಿ ಅಂತಂದರೆ ನಮ್ಮ RCB versus Chennai ಇದ್ದಾಗೆ. ಸೊ RCB ಮತ್ತು ಚೆನ್ನೈ ಇದ್ದಾಗ ಈಗ RCB ಅಂದರೆ ಯಾವ ರೀತಿ ಕ್ರೇಜ್ ಉಟ್ಕೊಳ್ಳುತ್ತೋ ಅದೇ ರೀತಿ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಅಂದರೆ ಕೂಡ ಅಷ್ಟೇ ಒಂದು ಕ್ರೇಜ್ ಉಟ್ಕೊಳ್ಳುತ್ತೆ. ಸೊ ನಿನ್ನೆ ನಡೀತಿದ್ದಂಥ ಮ್ಯಾಚ್ ಆಲ್ಮೋಸ್ಟ್ ಒಂದು 30 ಓವರ್ಗಳಾಗಿತ್ತು ಪಾಕಿಸ್ತಾನದ ಮ್ಯಾಚ್. ಆ ಒಂದು ಮ್ಯಾಚ್ ಟೈಮಲ್ಲಿ ನಾನು ನೋಡಿದ್ದು 40 ಕೋಟಿ ಜನ ಆ ಒಂದು ಮ್ಯಾಚನ್ನು ವೀಕ್ಷಣೆ ಮಾಡ್ತಾಯಿದ್ರು. ನೋಡ್ತಾ ಇದ್ದಾಗೆ ನಿಮಿಷ ನಿಮಿಷಕ್ಕೂ ನಿಮಿಷ ನಿಮಿಷಕ್ಕೂ ಲಕ್ಷ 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 ವ್ಯೂವರ್ಸ್ ಜಾಸ್ತಿ ಆಗ್ತಾಯಿದ್ರು. ಸೊ ಅಷ್ಟೊಂದು ಕೋಟ್ಯಾಂತರ ಜನ ನಿನ್ನೆ ಒಂದು ಮ್ಯಾಚನ್ನು ನೋಡ್ತಾ ಇದ್ರು. ಆಲ್ಮೋಸ್ಟ್ 50 ಕ್ರೋರ್ ನಿಯರಲ್ಲಿ ನೋಡ್ತಾ ಇದ್ರು. ಸೊ ಈ ಒಂದು ಮ್ಯಾಚ್ ಬಗ್ಗೆ ನಾವೀಗ ಮಾತಾಡೋದಾದರೆ, ಆ ಒಂದು ಮ್ಯಾಚಲ್ಲಿ ನಾನು ನಂಬಿಕೆ ಇಟ್ಟಂಥ ಬ್ಯಾಟ್ಸ್ಮನ್ಸ್ ಅಫ್ಕೋರ್ಸ್ ವಿರಾಟ್ ಕೊಹ್ಲಿ ಅವರು ಮತ್ತು ಶುಭಮ್ ಗಿಲ್ ಅವ್ರ ಬಗ್ಗೆ ನಾನು ನಂಬಿಕೆ ಇಟ್ಟಿದ್ದೆ ಬ್ಯಾಟಿಂಗಲ್ಲಿ. ಸೊ ನೋಡೋಣ ಯಾರ್ಯಾರು ನಂಬಿಕೆ ಉಳಿಸ್ಕೊಂಡ್ರು, ಯಾರು ನಂಬಿಕೆ ಕಳ್ಕೊಂಡ್ರು, ಅದಕ್ಕಿಂತ ಹೊರತುಪಡಿಸಿ ಯಾರೆಲ್ಲ ಸರ್ಪ್ರೈಸ್ ಮಾಡಿದ್ರು ಅಂತ. ಸೊ ನಿನ್ನೆ ನಡೆದಂಥ ಮ್ಯಾಚಲ್ಲಿ ಫಸ್ಟ್ ಬ್ಯಾಟಿಂಗ್ ಅಂತ ಬಂದಿದ್ದು ಪಾಕಿಸ್ತಾನದವರು. ಸೊ ಆ ಮ್ಯಾಚಲ್ಲಿ ಪಾಕಿಸ್ತಾನದವರು ಬ್ಯಾಟಿಂಗ್ ಆಡಬೇಕಾದ್ರೆ ಅಫ್ಕೋರ್ಸ್ ನಾನು ನಂಬಿಕೆ ಇಟ್ಟಂಥ ಬೌಲರ್ಸ್ ಬಂದು ಶುಭಮ್ ಗಿಲ್ ಅವರು. ಸೊ ಅವರೆಲ್ಲ ನನ್ನ ಬೌಲರ್ಸ್ ವಿಷಯಕ್ಕೆ ಬರೋದಾದರೆ ಟು ಬಿ ಫ್ರ್ಯಾಂಕ್ ನನಗೇನೋ ಸ್ಯಾಟಿಸ್ಫೈಡ್ ಆಯಿತು. ಯಾಕೆ ಅಂತಂದರೆ ತುಂಬ ಆನೆಸ್ಟಾಗಿ ಅವರು ಬೌಲಿಂಗ್ ಮಾಡಿ ಅವರ ಒಂದು ನಂಬಿಕೆನ ಉಳಿಸ್ಕೊಂಡಿದ್ದಾರೆ. ಬರೀ ನನ್ನ ನಂಬಿಕೆ ಅಷ್ಟೇ ಅಲ್ಲ, ಎಲ್ಲ ಭಾರತೀಯರ ನಂಬಿಕೆ ಉಳಿಸ್ಕೊಂಡಿದ್ದಾರೆ. ಸೊ ಹಾಗಾಗಿ ಬೌಲರ್ಸ್ ವಿಷಯದಲ್ಲಿ ನನ್ನ ಒಂದು ನನ್ನ ಕಡೆಯಿಂದ ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ. ಯಾಕೆ ಅಂತಂದರೆ ಅವರು ನನ್ನ ಒಂದು ನಂಬಿಕೆನ ಉಳಿಸ್ಕೊಂಡಿದ್ದಾರೆ. ಈಗ ಬ್ಯಾಟ್ಸ್ಮನ್ಸ್ ಬಗ್ಗೆ ನಾನು ಮಾತಾಡಬೇಕು. ಸೊ ಪಾಕಿಸ್ತಾನದ ಒಂದು ಮ್ಯಾಚಲ್ಲಿ ಫಸ್ಟ್ ಇನ್ನಿಂಗ್ಸಲ್ಲಿ 241 ರನ್, 10 ವಿಕೆಟ್ಗಳು, 241 ರನ್ಗಳು ಪಡ್ಕೋತಾರೆ, 10 ವಿಕೆಟ್ಗಳನ್ನ ಕಳ್ಕೋತಾರೆ. ಈ ಒಂದು ರಿಸಲ್ಟ್ ಬಂದಿದ್ದು 49 ಓವರ್ 4 ಬಾಲ್ಗಳಿಗೆ. ಹೌದು, ಇನ್ನು 2 ಬಾಲ್ ಇದ್ದಾಗಲೇ ಆಲ್ ಔಟ್ ಆಗ್ತಾರೆ. ಸೊ ಇದಿಷ್ಟು ಪಾಕಿಸ್ತಾನದ ರಿಸಲ್ಟ್ ಅಂತ ಹೇಳ್ಬೋದು. ಇದಾದ್ಮೇಲೆ ನೆಕ್ಸ್ಟ್ ನಮ್ಮ ಇಂಡಿಯಾದ ಬ್ಯಾಟಿಂಗ್ ಬರುತ್ತೆ. ಈ ಒಂದು ಬ್ಯಾಟಿಂಗಲ್ಲಿ ನಮ್ಮ ಬ್ಯಾಟ್ಸ್ಮನ್ಗಳ ರಿಸಲ್ಟ್ನ ನಾವು ನೋಡೋದಾದ್ರೆ ನಮ್ಮ ರೋಹಿತ್ ಶರ್ಮಾ ಅವರು, ರೋಹಿತ್ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ 20 ರನ್ಗಳನ್ನ ಪಡ್ಕೋತಾರೆ. ಅದು 15 ಬಾಲ್ಗಳಿಗೆ. 3 ಫೋರ್ ಹೊಡಿತಾರೆ, 1 ಸಿಕ್ಸ್ ಹೊಡಿತಾರೆ. ಇದು ರೋಹಿತ್ ಅವರ ಒಂದು ಸ್ಕೋರ್ ಅಂತ ಹೇಳ್ಬೋದು. ಅದಾದಮೇಲೆ ನೆಕ್ಸ್ಟ್ ಶುಭಮ್ ಗಿಲ್ ಅವರು. ಶುಭಮ್ ಗಿಲ್ ಅವರು 46 ರನ್, 46 ರನ್ಗಳು, 52 ಬಾಲ್ಗಳಿಗೆ 7 ಫೋರ್ಗಳನ್ನ ಹೊಡಿತಾರೆ, 1 ಸಿಕ್ಸ್ ಇಲ್ಲ, 0. ಸೊ ಇದು ಶುಭಮ್ ಗಿಲ್ ಅವರ ಒಂದು ಸ್ಕೋರ್ ಅಂತ ಹೇಳ್ಬೋದು, 46. ನೆಕ್ಸ್ಟ್ ನಮ್ಮ ಕೊಹ್ಲಿ ಅವರು. ಕೊಹ್ಲಿ ಅವ್ರ ಬಗ್ಗೆ ನಾವು ಲಾಸ್ಟಿಗೆ ಮಾತಾಡೋಣ ಅಲ್ವಾ, ಇನ್ನು ಇಬ್ಬರಿದ್ದಾರೆ, ಅವ್ರ ಬಗ್ಗೆ ಮಾತಾಡೋಣ. ಶ್ರೇಯಸ್ ಅಯ್ಯರ್ ಅವರು 56 ರನ್ಗಳು, 67 ಬಾಲ್ಗಳಿಗೆ, 5 ಫೋರು 1 ಸಿಕ್ಸ್. ಓಕೆ, ಇದಾದಮೇಲೆ ನೆಕ್ಸ್ಟ್ ಹಾರ್ದಿಕ್ ಪಾಂಡ್ಯ ಅವರು 8 ರನ್ಗಳನ್ನ ಪಡ್ಕೋತಾರೆ, 6 ಬಾಲ್ಗಳಿಗೆ, ಒಂದೇ ಒಂದು ಫೋರ್ ಹೊಡಿತಾರೆ, 0 6. ಹೌದು. ಅದಾದಮೇಲೆ ಅಕ್ಸರ್ ಅವರು ಬಂದು 3 ರನ್ಗಳು, 4 ಬಾಲ್ಗಳಿಗೆ, 0 4 0 6. ಹೌದು. ಇದಿಷ್ಟು ಆದಮೇಲೆ ಅಫ್ಕೋರ್ಸ್ ನೀವೆಲ್ಲ ಕಾತ್ರದಿಂದ ಕಾಯ್ತಾ ಇರ್ತಕ್ಕಂಥ ನಮ್ಮ ಕೊಹ್ಲಿ ಅವ್ರ ಬಗ್ಗೆ. ಕೊಹ್ಲಿ ಅವ್ರ ರಿಸಲ್ಟ್ ಕೂಡ ನಿನ್ನೆ ಆಲ್ರೆಡಿ ಪ್ರತಿಯೊಬ್ಬ ಕನ್ನಡಿಗ, ಪ್ರತಿಯೊಬ್ಬ ಭಾರತೀಯರ ಸ್ಟೇಟಸ್ ಆಗಿತ್ತು. ಸೊ ಹಾಗಾಗಿ ಅದೇನಂತ ಸೀಕ್ರೆಟ್ ಏನಲ್ಲ, ಇರಲಿ, ನನಗೆ ಮಾತಾಡೋಕ್ಕೆ ಈಸಿ ಆಗಲಿ ಅಂತ ನಾನು ಕೊನೆಯಲ್ಲಿ ಇಟ್ಕೊಂಡೆ ಅಷ್ಟೇ. ಕೊಹ್ಲಿ ಅವ್ರ ಬಗ್ಗೆ, ಅವರ ಒಂದು ರಿಸಲ್ಟ್ ಬಗ್ಗೆ, ಅವರ ಒಂದು ಸ್ಕೋರ್ ಬಗ್ಗೆ ಮಾತಾಡೋದಾದರೆ 100 ರನ್ಗಳು, 111 ಬಾಲ್ಗಳಿಗೆ, 7 ಫೋರ್ ಹೊಡಿತಾರೆ, ಒಂದು ಕೂಡ ಸಿಕ್ಸ್ ಇಲ್ಲ. ಸೊ ಈಗ ನೀವು ಲೆಕ್ಕ ಹಾಕಿ, 7 ಫೋರ್ ಹೊಡಿತಾರೆ ಈ ವ್ಯಕ್ತಿ ಅಂತಂದರೆ 100 ರನ್ಗಳಾಗಿದೆ 111 ಬಾಲ್ಗಳಿಗೆ. 7 ಫೋರ್ಗಳಂದರೆ 7 4 28. ಅಂದರೆ ಇವರು ಫೋರ್ ಮೂಲಕ ಅದು ಗಳಿಸಿದಂಥ ಸ್ಕೋರ್ ಬಂದು 28. ಹಾಗಾದರೆ 100 ರನ್ಗಳಿಗೆ ಇನ್ನು ಎಷ್ಟು ಬಾಕಿ ಇದೆ? ಎಷ್ಟಿದೆ? 72 ರನ್ಗಳು. ಹಾಗಾದರೆ 72 ರನ್ಗಳು ಇವರು ಓಡೋದ್ರ ಮೂಲಕ ಪಡ್ಕೊಂಡಂಥ ರನ್ಗಳು. 72 ರನ್ಗಳನ್ನ ಇವರು ಓಡೋದ್ರ ಮೂಲಕ ಪಡ್ಕೊಂಡಿದ್ದಾರೆ. ಫೋರ್ ಮೂಲಕ ಪಡ್ಕೊಂಡಿದ್ದು 28 ರನ್ಗಳು. ತುಂಬಾ ಆಶ್ಚರ್ಯ ವಿಷಯ. ಎಲ್ಲದಕ್ಕಿಂತ ಹೆಚ್ಚಾಗಿ ಖುಷಿ ವಿಚಾರ, ಇಂಡಿಯಾ ವರ್ಸಸ್ ಪಾಕಿಸ್ತಾನ ಅನ್ನೋ ಒಂದು ಮ್ಯಾಚ್ ಬಂದಾಗ ನಮ್ಮ ಇಂಡಿಯಾದವ್ರಿಗೆ ನರನಾಡಿಲೆಲ್ಲ ಒಂದು ದೇಶಾಭಿಮಾನ ಹೆಚ್ಚಾಗುತ್ತೆ, ಉಕ್ಕಿ ಹರಿಯುತ್ತೆ. ಸೊ ಆ ವಿಷಯಕ್ಕೆ ಬಂದರೆ ಇನ್ನು ನಮ್ಮ ಕೊಹ್ಲಿ ಅವ್ರಿಗೆ ಹೇಳಲೇಬೇಕಾ? ಕೇಳೋದೇ ಬೇಡ. ಸೊ ಹಾಗಾಗಿ ಅವರು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಂತ ಬಂದಾಗ ತುಂಬಾ ಅಗ್ರೆಸಿವ್ ಆಗಿ ಆಡ್ತಾರೆ ಅಂತ ನಾನು ಆಲ್ರೆಡಿ ಹಿಂದಿನ ಮ್ಯಾಚಲ್ಲಿ ಹೇಳಿದ್ದೆ. ಸೊ ಡೆಫಿನೆಟ್ಲಿ ಈ ಒಂದು ಮ್ಯಾಚಲ್ಲಿ ನಾನು ನಂಬಿಕೆ ಇಟ್ಟಂಥ ಬ್ಯಾಟ್ಸ್ಮನ್ಸ್, ನಾನು ನಂಬಿಕೆ ಇಟ್ಟಂಥ ಬೌಲರ್ಸ್ಗಳು ನನ್ನ ನಂಬಿಕೆನ ಉಳಿಸ್ಕೊಂಡಿದ್ದಾರೆ. ಅಫ್ಕೋರ್ಸ್ ನಿಮ್ಮ ನಂಬಿಕೆ ಕೂಡ ಉಳಿಸ್ಕೊಂಡಿದ್ದಾರೆ ಅಂತ ಅನ್ಕೊಂತೀನಿ. ಸೊ ಇದಿಷ್ಟು ನಿನ್ನೆ ನಡೆದಂಥ ಮ್ಯಾಚ್ನ ರಿಸಲ್ಟ್. ಇದಾದಮೇಲೆ ಪಾಕಿಸ್ತಾನದವರ ಗತಿ ಏನಾಗಿದೆ ಅಂತ ನಾವು ಹೇಳೋದು ಬೇಡ. ಹೇಳದ್ನಲ್ಲ, ಪಾಕಿಸ್ತಾನದ ಮ್ಯಾಚಲ್ಲಿ ಸೋತ ಮೇಲೆ ಕೊಹ್ಲಿ ಅವರು ಯಾವ ರೇಂಜಿಗೆ ಉರಿಸ್ತಾರೆ, ಯಾವ ರೇಂಜಿಗೆ ಅವ್ರಿಗೆ ಶೇಪ್ ಔಟ್ ಮಾಡ್ತಾರೆ ಅಂತಂದರೆ ಪಾಕಿಸ್ತಾನದವರು ವಾಪಸ್ ಊರಿಗೆ ಹೋಗಲ್ಲ. ಊರಿಗೆ ಹೋಗೋದಿರಲಿ, ಜಸ್ಟ್ ಗ್ರೌಂಡ್ ದಾಟಬೇಕು ಅಂದರೂ ಕೂಡ ಅವರು ತಲೆ ತಗ್ಗಿಸ್ಕೊಂಡು ಹೋಗ್ಬೇಕು, ತಲೆ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ. ಅಫ್ಕೋರ್ಸ್ ನಾನು ಹೇಳಿದಂಥ ಮಾತು ನಿಜ ಆಗಿದೆ. ಸೊ ಮ್ಯಾಚ್ ಗೆಲ್ತಾರೆ ಅಂತ ಹೇಳಿದ್ದೆ. ನಾನು ನಂಬಿಕೆ ಇಟ್ಟಂಥ ಬ್ಯಾಟ್ಸ್ಮನ್ಸ್, ನಾನು ನಂಬಿಕೆ ಇಟ್ಟಂಥ ಬೌಲರ್ಸ್ ನನ್ನ ನಂಬಿಕೆ ಉಳಿಸ್ಕೋತಾರೆ ಅಂತ ಹೇಳಿದ್ದೆ, ಅದು ಕೂಡ ನಿಜ ಆಗಿದೆ. ಸೊ ನನ್ನ ಮಾತು ನಿಜ ಆದಮೇಲೆ ನೀವು ಯಾಕ್ರಿ ತಡ ಮಾಡ್ತೀರಾ? ಅವತ್ತಿನ ದಿನ ಏನಾದರೂ ಈಗ 2 ಡೇಸ್ ಬ್ಯಾಕ್ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಾದರೂ ಅಟ್ಲೀಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಾನು ಹೇಳ್ದಂಥ ಮಾತುಗಳೆಲ್ಲ ನಿಜ ಆಗ್ತಾ ಇದೆ ತಾನೇ? ನಾನು ನಂಬಿಕೆ ಇಡ್ತಾ ಇದ್ದೀನಿ, ಅದು ನಿಜ ಆಗ್ತಾ ಇದೆ. Because ಏನಕ್ಕೆ ನಿಜ ಆಗ್ತಾ ಇದೆ ಅಂದರೆ ನನಗೆ ನನ್ನ ಬ್ಯಾಟ್ಸ್ಮನ್ಸ್ಗಳ ಮೇಲೆ, ನಮ್ಮ ಆಟಗಾರರ ಮೇಲೆ, ನಮ್ಮ ಟೀಮ್ ಮೇಲೆ ಇರ್ತಕ್ಕಂಥ ಒಂದು ನಂಬಿಕೆ, ಅವರ ಆಟದ ಶೈಲಿ ಬಗ್ಗೆ ನನಗೆ ಗೊತ್ತಿರೋದ್ರಿಂದ ಆ ಒಂದು ನಂಬಿಕೆ ಇಟ್ಟು ನಾನು ಹೇಳ್ತೀನಿ. ಸೊ ಅದು ನಿಜ ಆಗ್ತಾ ಇದೆ ಅಷ್ಟೇ. ಇದಿಷ್ಟು ನಾನೀಗ ಈ ಒಂದು ವಿಡಿಯೋದ ಬಗ್ಗೆ ಮಾತಾಡೋದಕ್ಕೆ ಅಂತ ಬಂದಂಥ ಮಾತುಕತೆ. ಈಗ ಡೆಫಿನೆಟ್ಲಿ ನೀವು ಕೂಡ ನಮ್ಮ ಭಾರತೀಯ ಪ್ರೇಮಿಗಳಾಗಿದ್ದರೆ, ಇಂಡಿಯಾ ಪಾಕಿಸ್ತಾನ್ ಮ್ಯಾಚಲ್ಲಿ ಇಂಡಿಯಾ ಸಪೋರ್ಟರ್ಸ್ ಆಗಿದ್ದರೆ ಡೆಫಿನೆಟ್ಲಿ ನೀವು ಮಿಸ್ ಮಾಡದೆ ವಿಡಿಯೋ ನೋಡಿದ ಮೇಲೆ ಜಸ್ಟ್ ಇಂಡಿಯಾ ಅಂತ ಕಮೆಂಟ್ ಹಾಕಿ ಸಾಕು, ನಾನೇನು ಕೇಳ್ಕೊಳ್ಳಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇಂಡಿಯಾ ಅಂತ ಕಮೆಂಟ್ ಹಾಕಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ಹೊಸ ಟಾಪಿಕ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.